Start sir.
ನಮಸ್ಕಾರ ರೀ.
ನಮಸ್ಕಾರ ಸರ್.
ನಮಸ್ಕಾರ ರೀ ಗೌಡ್ರಿ.
ನಮಸ್ಕಾರ ಸರ್.
ನಮ್ಮ ಹೆಸರು ಭೀಮಾಶಂಕರ್ Her ಅಂತ.
ಹಾಂ
ನಾವು Pro agro biotech ಕಂಪನಿಯಿಂದ ಒಂದು ಬಾಳಿ ಪ್ಲಾಟ್ ನೋಡಕ್ ಬಂದಿದ್ದೀವಿ. ಈ ಒಂದು ಬಾಳೆ ಪ್ಲಾಟ್ ನಾವು ನಮ್ಮ ಸಾವಯವ ಕಂಪನಿದು ಪ್ರಾಡಕ್ಟ್ಗಳನ್ನು ಬಳಸಕ್ಕೆ ಕೊಟ್ಟಿದ್ದೇವೆ. ಆ ರೈತರ ಕಡೆಯಿಂದ ಏನು ಒಂದು ಅವ್ರ ಬೆಳೆಗೆ ಬದಲಾವಣೆ ಆಯ್ತು ಅನ್ನೋದು ಅವ್ರ ಬಾಯಲ್ಲಿಂದ ಕೇಳೋದ ಮತ್ತು ಅವ್ರ ಊರ ಅವ್ರು ಯಾವ ಡೋಸ್ ಕೊಟ್ಟರು ಚರ್ಚೆ ಮಾಡ್ತೇವೆ. ಸರ್, ತಮ್ಮ ಹೆಸರು ಏನ್ರಿ?
ನಮಸ್ಕಾರ ಸರ್. ನನ್ನ ಹೆಸರು ಬಂದ್ಬಿಟ್ಟು ಅನಿರುದ್ಧ್ ಕುಲಕರ್ಣಿ ಅಂತ ಸರ್.
ಹೆಸರು ಏನ್ರಿ?
ಅನಿರುದ್ಧ್ ಕುಲಕರ್ಣಿ ಅಂತ.
ಅನಿರುದ್ಧ ಕುಲಕರ್ಣಿ.
ಕುಲಕರ್ಣಿ. ಹಾಂ ಸರ್.
ಊರ್ರಿ?
ಮಸೂದಿರ್ ಸರ್ ನಾವು.
ಮಸೂತಿ ರೀ.
ಹಾಂ ಸರ್.
ತಾಲೂಕ್ ರೀ?
ತಾಲೂಕು ಕೋಲಾರ ಸರ್.
ಕೋಲಾರ ಡಿಸ್ಟಿಕ್ ವಿಜಯಪುರ ಬರ್ತೈತ್ರಿ.
ವಿಜಯಪುರ ಸರ್. ಹಾಂ ಸರ್.
ಸರ್, ಇದು ಎಷ್ಟು ತಿಂಗಳು ಬೆಳೆ ಐತ್ರಿ ಇದು?
ಈಗ ಮೂರುವರೆ ತಿಂಗಳು ನಾಲ್ಕು ತಿಂಗಳು ಬೆಳೆಯೋರು ಸರ್.
ಇದು ಮೂರುವರೆ ತಿಂಗಳು ಬೆಳೆ ಅದ.
ಹಾಂ ಸರ್.
ನೀವು ಮೊದಲು ಏನು ರಾಸಾಯನಿಕ ಬಳಸ್ತಿದ್ರಲ್ಲ, ಏನು ಬಳಸ್ತೀರಿ?
ಹಾಂ ಸರ್.
ತಿಪ್ಪಿ ಗೊಬ್ಬರ ಬೇರೆ ಬೇರೆ ಬಳಸ್ತಿದ್ರಿ
ತಿಪ್ಪಿ ಗೊಬ್ಬರ ಒಂದು ಒಂದು ಸಲ ಅಷ್ಟೇ ರಾಸಾಯನಿಕ ಡ್ರಂಚಿಂಗ್ ಮಾಡೀವಿ ಸರ್ ಮತ್ತೆ ನಾವು.
ಬಳಸ್ತಿದ್ರಿ.
ಹಾಂ ಸರ್.
ಹೊಸದಾಗಿ ನಮ್ಮ ಇವರು ಸದ್ದಾಮ್ ಸರ್ ಕೋಲಾರ್ಲಿಂದ ಬಂದು ನಮ್ಮದು ಒಂದು ಪ್ರೋ agro biotech ಇಂದ ಸಾವ ಸಾವಯವ ಗೊಬ್ಬರ ಕಂಪನಿ ಹೇಳದ ಮೇಲೆ ನೀವು ವಿಚಾರ ಮಾಡಿದ್ರಿ ನಾವು ಬಳಸ್ಬೇಕಂತ ಹೇಳಿ, ಹೌದಲ್ರಿ?
ಹೌದು ಸರ್. ಹೌದು.
ಈ ನಮ್ಮದು ಒಂದು ಪ್ರೋ agro biotech ಕಂಪನಿಯಿಂದ ನೀವೇನು ಡಾಕ್ ಇದೇ ಹಾಕಿರಲ್ಲ, ಇದು doctor ಬೂಮ ಇನ್ನೊಂದು ಎಷ್ಟು ಬರ್ತೈತ್ರಿ?
ಹಾಂ sir. Doctor Boom sir, multiplier sir.
ಹತ್ತು ಕಿಲೋದು ಏನು ಪ್ರೋಬುಸ್ಟ್ ಪ್ರೋ ಎಚ್ ಒಂದು ಮೂರು ನಾವು ಒಂದು ಮೂರು ನಾಲ್ಕು ಥರ ಹಾಕಿರಿ.
ಹಾಂ ಸರ್. ಗ್ರೋಸ್ ನೈಂಟಿ ಏಟ್ ಒಂದು ಹಾಕಿರಿ ಸರ್. ಹಾಂ ಸರ್.
ಹಾಂ, ಇವು ಎಷ್ಟು ಅದ ರೀ ಬಾಳೆ ಮರಿ?
ಹದಿನಾಲ್ಕು ನೂರ ತೊಂಬತ್ತು ಅದಾವೆ ಸರ್.
ಹದಿನಾಲ್ಕು ನೂರ ತೊಂಬತ್ತಂದ್ರೆ ಎಷ್ಟು? ಒಂದು ಎಕರೆ ಮೇಲೆ ಐತನ್ರಿ?
ಒಂದು ಎಕರೆ ಮೇಲೆ ಆಯ್ತು ಸರ್.
ಒಂದು ಎಕರೆ ಮೇಲೆ ಅದ. ಹದಿನಾಲ್ಕು ನೂರ ತೊಂಬತ್ತು ಬಡ್ಡಿ ಅದಾವ.
ಹಾಂ ಸರ್.
ಇದಕ್ಕೆ ಡಾಕ್ಟರ್ ಭೂಮಿ ಎಷ್ಟು ಚೀಲ ಕೊಟ್ರಿ ನೀವು?
ಡಾಕ್ಟರ್ ಬೂಮ್ ನಾಲ್ಕು ಚೀಲ ಸರ್.
ನಾಲ್ಕು ಚೀಲ ಡಾಕ್ಟರ್ ಭೂಮಿ ಕೊಟ್ರಿ.
ಹಾಂ.
ಪ್ರೋಬುಸ್ಟ್ ರೀ?
ರೋಬಸ್ಟ ಒಂದು ಕೊಟ್ಟಿದೆ ಸರ್.
ಪ್ರೋಬುಸ್ಟ್ ಒಂದು ಕೊಟ್ರಿ.
ಹಾಂ ಹಾಂ ಎರಡು ಡಬ್ಬೆ ಮಲ್ಟಿಪ್ಲೇಯರ್ ಅದು ಒಂದು ಹಾಕಿರಿ ಸರ್.
ಪ್ರೋ ಎಚ್ ಎರಡು ಡಬ್ಬಿ ಕೊಟ್ರಿ. ಮಲ್ಟಿಪ್ಲೇಯರ ಸಣ್ಣ ಪ್ಯಾಕೆಟ ಅದು ಒಂದು ಹಾಕಿರಿ. ಇವಾಗ ನಿಮಗೆ ಈ ಒಂದು ಸಾವಯವ ಬಳಸೋದ್ರಿಂದ ಏನ್ ಅನ್ಸೈತೆ? ಚಲೋ ಅನ್ಸೈತ್ರಿ?
ರಿಸಲ್ಟ್ ಚಲೋ ಅದ ಸರ್. ಹಾಂ ಸರ್.
ಚಲೋ ಅನ್ಸದ. ಹಕ್ಕದ ಎಷ್ಟು ದಿನದಾಗ ಬದಲಾವಣೆ ಗೊತ್ತಾಯ್ತ್ರಿ?
ಹದಿನೈದು ದಿನ ಸರ್.
ಹದಿನೈದು ದಿನದಾಗ ಬದಲಾವಣೆ ಆಗೈತಿ.
ಹಾಂ ಸರ್.
ಇನ್ನಾಗ ಒಂದು ಪ್ಲಾಟ್ ನೋಡಿದೆವು ನಾವು, ಅವರು ರಾಸಾಯನಿಕ ಅಲ್ಲ, ಅದನ್ನ ಮನೆಯಲ್ಲೇ ತಯಾರು ಮಾಡ್ತಾರ.
ಹೌದು ಸರ್. ಹೌದು
ಅಂದ್ರೆ ಅದು ಜೀವಾಮೃತ ಥರ ಏನದ, ಆಕಳು ಗೋಮೂತ್ರ, ಹೆಂಡಿ, ಅದಕ್ಕೆ ಏನ್ ಬೇಕು ಅವರು ಕೂಡ ಸಾವಯವ ಮಾಡ್ತಾರ.
ಹೌದು
ನಮ್ದು ಸಾವಯವ ಕಂಪನಿ.
ಹೌದು
ಅವ್ರು ಮನೆಯಲ್ಲೇ ತಯಾರು ಮಾಡಿದ್ದು ಬೆಳೆ ನಿಮ್ ಬೆಳೆ ಒಂದೇ ಟೈಮ್ ನಾಟಿ ಮಾಡಿರಲ್ಲ?
ಹೌದು ಸರ್. ಅದನ್ನ ಇದ್ರ ಮುಂಜಾನೆ ಮಾಡಿದ್ರೆ ಅದು ಮಧ್ಯಾಹ್ನ ಮಾಡಿರಿ ಅಷ್ಟೇ.
ಹಾ, ಅಂದ್ರೆ ಒಂದೇ ದಿನ ಮಾಡಿರಿ.
ಒಂದೇ ದಿನ.
ಒಂದೇ ದಿನ ಎರಡು ಸೇಮ್ ಅಲ್ಲ. ಒಂದ್ ಇಲ್ಲಿ ಇದು ಅದು ಬರೇ ನಿಮ್ದು ಏನಪ್ಪಾ ಅಂತಂದ್ರ ಬರೇ ಮೆಕ್ಕೆಜೋಳ ಐತಿ.
ಹೌದು.
ಮೆಕ್ಕೆಜೋಳ ಒಂದೇ ಪ್ಲಾಟ್ ದಾಟಿ ಹೋದ್ರ ತೆಳಗ ಒಂದೇ ದಿನ ಹಚ್ಚಿದ ಪ್ಲಾಟ್ ಅದ.
ಬಾಳೆ. ಹೌದು.
ರಾಸಾಯನಿಕ ಅವರು ಹಾಕಿಲ್ಲ, ನೀವು ಹಾಕಿಲ್ಲ.
ಇಲ್ಲ ಸರ್.
ಅವರು ಮನೇನ್ ಸಾವಯವ ಮಾಡ್ಯಾರ, ನೀವು ನಂಬಲ್ಲಿ ಸಾವಯವ ತಂದು ಹಾಕಿರಿ.
ಹೌದು.
ನಮ್ಮದು ಈ ಡಾಕ್ಟರ್ ಭೂಮ ಪ್ರೋಬುಸ್ಟ ಗ್ರೋಯಚ್ ಹಾಕೋದ್ರಿಂದ ನಿಮ್ ಬೆಳೆ ಡಬಲ್ ಬದಲಾವಣೆ ಆಗ್ಯದ ಅನಿಸ್ತದ.
ಹೌದು ಸರ್.
ಈ ಕಂಟಿನ್ಯೂ ಇದೇ ಮಾಡ್ಬೇಕಂತ ವಿಚಾರ ಮಾಡಿರಿ.
ಹಾಂ ಸರ್.
ಇನ್ನು ಒಟ್ಟು ಎಷ್ಟು ಎಕರೆ ಹೊಲ ಐತ್ರಿ ನಿಮ್ದು?
ಹದಿನೈದು ಎಕರೆ ಅದ ಸರ್ ಕಬ್ಬು ಅದ ರೀ.
ಹಾಂ ಹಾಂ ರೀ,
ಈಗ ನೆಕ್ಸ್ಟ್ ಕಬ್ಬು ಕಟಾವಾಗನ ಇದನ್ನೇ ಬಳಸ್ಬೇಕು ಮಾಡಿ ಸರ್.
ಇದನ್ನೇ ಬಳಸ್ಬೇಕಂತ ಮಾಡಿರಿ.
ಹಾಂ ಸರ್.
ಮತ್ತ ಇವತ್ತಿನ ದಿನ ನಮ್ಮ ಸದ್ದಾಮ್ ಸರ್ ಏನಂದ್ರೆ ಸರ್, ಅಲ್ಲಿ ಎರಡು ಪ್ಲಾಟ್ ಇದ್ದರಿ, ಒಂದ್ ಪ್ಲಾಟ್ ಕೊಟ್ಟೇವಿ, ಒಂದ್ ಪ್ಲಾಟ್ ನಮಗ್ ಕೊಟ್ಟಿದ್ದು ಬಹಳ ಡೆವಲಪ್ಮೆಂಟ್ ಆಗ್ಯದನ್ನ ನಾವು ಅಲ್ಲಿ ಸಿಂದಗಿಂದ ಇಲ್ಲಿಗೆ ನೂರ್ ಕಿಲೋಮೀಟರ್ ನಿಮ್ದು ಒಂದು ಪ್ಲಾಟ್ ನೋಡ್ಬೇಕಂತ ನಾವು ಬಂದಿದ್ದೀವಿ.
ಹಾಂ ಹಾಂ ಸರ್.
ಖುಷಿ ಅದಲ್ಲ ಸರ್?
ಖುಷಿ ಅದ ಸರ್.
ಕಂಟಿನ್ಯೂ ಬಳಸ್ತಿರಲ್ಲ.
ಹಾಂ ಸರ್.
ಸರ್, ತಮ್ಮ ಹೆಸರು ಹೇಳ್ರಿ, ಪರಿಚಯ ಮಾಡ್ಕೊರಿ.
ಹಾಕಿ ಬಂದಿಲ್ಲ. ನನ್ನ ಹೆಸರು ಸದ್ದಾಮ್ ಸರ್.
ಸದ್ದಾಂ ಸರ್ ಅಂತೇಳಿ ಈ ಕೋಲಾರ ಭಾಗದಾಗ ಈ ಒಂದು ಸಾವಯವ ಅದೊಂದು ಸೇಲ್ಸ್ ಮ್ಯಾನ್ ಮತ್ತು ಸೇಲ್ಸ್ ಎಕ್ಸಿಕ್ಯೂಟಿವ್ ಅದಾರ. ತಮ್ಮದು ಏನಾರ ಬೆಳೆ ಇತ್ತಂದ್ರೆ ತಮ್ಮ ಹೊಲಕ್ಕೂ ಬಂದು ವಿಸಿಟ್ ಕೊಟ್ಟು ಗೊಬ್ಬರ ಕೊಡೋರು ಅದಾರ. ನಿಮ್ಮ ಹೆಸರು ಯಾರು ಸರ್?
ನನ್ನ ಹೆಸರು ಸದ್ದಾಮ್ ಸರ್.
ಹಾಂ ರೀ.
ನನ್ನ ಊರು ಬಂದು ಮಸೂತಿ.
ಹಾಂ ರೀ.
ನಾ ಇರೋದು ಕೋಲಾರದಲ್ಲಿ.
ಹಾಂ ರೀ.
ಈಗ ಡಾಕ್ಟರ್ ಬೂಮ್ ಅಂದರೆ Pro agro biotech ಒಳಗೆ ನಾನು ವರ್ಕ್ ಮಾಡ್ತಾ ಇದ್ದೀನಿ, ಸೇಲ್ಸ್ ಎಕ್ಸಿಕ್ಯೂಟಿವ್ ಅಂತೇಳಿ.
ಹಾಂ ರೀ. ಹಾಂ ರೀ.
ಈಗ ಈ ಪ್ಲಾಂಟಿಗೆ ನಾನು ಡಾಕ್ಟರ್ ಬೂಮ್ ಮತ್ತು Grow H ninety eight Proboost ಅದು ಕೊಟ್ಟಿದ್ದೀನಿ ಸರ್. ಫಸ್ಟ್ ಬದಲಾವಣೆ ಆಗಿದೆ.
ಕೊಟ್ಟಿಗೆ ಭಾಳಷ್ಟು ಬದಲಾವಣೆ ಆಗೈತೆ. ನಿಮ್ಗ ಖುಷಿ ಅದು?
ನನಗೂ ಖುಷಿ ಅದ ಸರ್. ಫಸ್ಟ್ ಯಾಕಂದ್ರೆ ರೈತರಿಗೆ ಖುಷಿ ಆಗಬೇಕು.
ಹಾಂ ರೀ.
ನನಗೆ ಬೇಕಾಗಿದ್ದು ರಿಸಲ್ಟ್.
ಹಾಂ ಸರ್.
ರಿಸಲ್ಟ್ ಬಂತು. ರಿಸಲ್ಟ್ ಬಂದ ನಂತರ ನಾ ಇನ್ನೊಬ್ಬ ಇನ್ನೊಬ್ಬ ರೈತರಿಗೆ ಹೇಳ್ಕೊತ ಮುಂದುವರಿತಾ ಇದ್ದೀನಿ sir.
ಹಾಂ, ನಿಮ್ಗ ಖುಷಿ ಅದಲ್ಲ ಸರ್?
ಹಾಂ ಸರ್, ಖುಷಿ ಅದ.
ಹಾಂ, ತಮ್ಮದ ಒಂದು ಮೊಬೈಲ್ ನಂಬರ್ ಹೇಳ್ರಲ್ಲ.
Six three six four three four two five seven two sir.
Six three six four three four two five seven two.
ಹಾಂ ರೀ.
ಈ ಒಂದು ಮೊಬೈಲ್ ನಂಬರ್ ನಿಮ್ಗೆ ಏನಾದರೂ ಡೌಟ್ ಇತ್ತಂದ್ರೆ, ರೈತರು ಬಳಸಿದವ್ರು ಅದಾರ. ಸಾಕಷ್ಟು ಕಂಪ್ನಿಯವರು ಸಾವಯವದಿಂದ ಬಂದಿರ್ತಾರ. ಬಟ್ ಯಾವುದು ರೈತರಲ್ಲಿ ಏನು ಒಂದು ಕನ್ಫ್ಯೂಸ್ ಇರ್ತೈತೆ ಅಂದ್ರೆ, ಎಷ್ಟೋ ಜನ ಬರ್ತಾರ, ಸಾವಯವ ಅಂತ ಹೇಳ್ತಾರ, ರಿಸಲ್ಟ್ ಬರ್ತೈತೋ ಬರಂಗಿಲ್ಲೋ ಏನು ಅನ್ನೋದು ಬಹಳಷ್ಟು ಕನ್ಫ್ಯೂಸ್ ಅದ. ಹಂಗೆ ನಿಮ್ಗೆ ಏನಾರ ಕನ್ಫ್ಯೂಸ್ ಇತ್ತಂದ್ರೆ ನೇರವಾಗಿ ಅವ್ರೇನ್ ರೈತರ ಮನಸ ಬಿಚ್ಚಿ ಹೇಳ್ತಾರೆ ನಿಮ್ಗೆ, ಅವ್ರು ಎಷ್ಟು ದಿನದಾಗ ಹಾಕಿದ್ರು ಏನ್ ಬದಲಾವಣೆ ಐತಂದ ಅವ್ರಿಗೂ ಕಾಲ್ ಮಾಡ್ಬೋದು. ಮತ್ ನೀವೇನ್ರಿ ಬರ್ಬೇಕಾಗಿತ್ತಂದ್ರೆ ಇದು ಕೋಲಾರ್ಲಿಂದ ಎಷ್ಟು ದೂರ ಅದ್ರ ಹೈವೇಯಿಂದ?
ಕೋಲಾರಿಂದ ಹನ್ನೆರಡು ಕಿಲೋಮೀಟ್ರ್ ಅದ ಸರ್.
ಹಾ, ಇದೇನು ಬಿಜಾಪುರ ಟು ಹುಬ್ಳಿ ರೋಡ್ ಏನದಲ್ಲ, ಆ ಹೈವೇಲಿಂದ ಒಂದು ಹತ್ತು ಕಿಲೋಮೀಟರ್ ಒಳಗೆ ಬಂದೆ ಅಂದ್ರೆ ಪ್ಲಾಟ್ ನೀವು ಬಂದು ನೋಡ್ಬೋದು. ಅಂದ್ರ ಮೂರುವರೆ ತಿಂಗಳದಾಗ ಈ ಬೆಳೆ ಇಷ್ಟೊಂದು ಗ್ರೋತ್ ಆಗ್ಯದಲ್ಲ, ಅದು ಹೆಂಗಾಯ್ತು ಏನಾಯ್ತು ಅನ್ನೋದು. ಅದು ಆಕ್ಚುಲಿ ಹೆಂಗಂತಂದ್ರೆ ಈ ಮಳೆ ಹತ್ತೈತಿ ಇಲ್ತಾನ, ಮಳೆ ಹತ್ತಿದ್ರಿಂದ ಬಹಳಷ್ಟು ಡೌನ್ ಅದ.
ಹೌದು.
ಇನ್ನ ಮಳೆ ಕಡಿಮೆ ಇತ್ತಂದ್ರೆ ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಆತಿತ್ತು.
ಈಗ ನಾಲ್ಕು ದಿನದ ಬಿಸಿಲೊಳಗೆ ಮತ್ತೆ ಸ್ವಲ್ಪ.
ಬರೇ ನಾಲ್ಕೇ ದಿನ ಮಳೆ ಬಿಟ್ಟದ, ಬಹಳಷ್ಟು ಗ್ರೋತ್ ಆಗ್ಲಕತ್ತೈತಿ.
ಹಾಂ, ಹೌದು.
ಅದ ಸರ, ಈಗ ಏನ್ ನಿಮ್ ಲೋಕಲ್ ಏನ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಅದಾರಲ್ಲ ಸದ್ದಾಮ್ ಸರ್, ಒಂದ್ ಮೊಬೈಲ್ ನಂಬರ್ ಹೇಳ್ತಾರ. ನಿಮ್ ಮೊಬೈಲ್ ನಂಬರ್ ಹೇಳ್ರಿ sir.
Nine five three eight six zero four zero five seven.
Nine five three eight six zero four zero five seven. ಅದೇ ಥರ ನಾನು ಭೀಮಾಶಂಕರ್ ಹೇರ್ ಅಂತ ಹೇಳಿದ್ದೀನಿ. ಸಾಕಷ್ಟು ವಿಡಿಯೋಗಳನ್ನು ಸಾವಯವ ಒಂದು ಇದು ಐತಿ ನಂದು ಯೂಟ್ಯೂಬ್ ಚಾನಲ್ ಅದಾವ, Organic Farming ಅಂತ. ಅಲ್ಲಿ ನೂರಾರು ವಿಡಿಯೋಗಳನ್ನು ಅದಾವ. ಇದನ್ನು ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೊಬ್ಬರಿಗೆ ಶೇರ್ ಮಾಡ್ರಿ. ಯಾಕಂತಂದ್ರೆ ಇವತ್ತಿನ ದಿನ ಬಹಳಷ್ಟು ರೈತರ ಲಾಸ್ ಆಗ್ಲಕತ್ತಾರ. ಲಾಸ್ ಆಗ್ಲಕತ್ತಾರ ಅಂತಂದ್ರೆ ಏನ, ನಾವೇನ್ ಖರ್ಚು ಮಾಡಿರ್ತಿದೇವಲ್ಲ, ಖರ್ಚು ಮಾಡಿದ್ದು ತಕ್ಕ ಬೆಳೆ ಬರಲಾಗ್ಯದ. ಇದರ ಅರ್ಥ ಏನಂತಂದ್ರ ಭೂಮಿ ಫಲವತ್ತತೆ ಹಾಳಾಗ್ಯದ. ಭೂಮಿ ಫಲವತ್ತತೆ ಹಾಳಾಗೋದ್ರಿಂದ ಏನಾಗುತ್ತಂದ್ರ ನಾವು ಎಷ್ಟೇ ಗೊಬ್ಬರ ಕೊಟ್ರು ಅದು ಕೆಲಸ ಕೊಡಂಗಿಲ್ಲ. ಗೊಬ್ಬರ ಸುಮಾರು ಅಂತ ಹೇಳಂಗಿಲ್ಲ ನಾವು. ಬಟ್ ಆ ಭೂಮಿ ಫಲವತ್ತತೆ ಇರ್ಬೇಕಂತಂದ್ರ ಸಾವಯವ ಬಳಸಬೇಕು. ಸಾವಯವ ಬಳಸಿದಾಗ ಯಾವ ಭೂಮಿ ಮೆತ್ತಗ ಫಲವತ್ತತೆ ಇರ್ತದಲ್ಲಿ ಯಾವ್ದು ರಸಾಯನ ಕೊಟ್ರು ಸ್ವಲ್ಪ ಮಾಡ್ತದ. ನಾವು ಸಾವಯವನೇ ಬಳಸದೇನೆ ಬರೇ ರಾಸಾಯನಿಕನೇ ನಾವು ಕಂಟಿನ್ಯೂ ಕೊಡ್ತಾ ಹೋದೆವು ಅಂತಂದ್ರ ಬರುವಂತ ದಿನ ಭೂಮಿ ಏನಾಕತ್ರಿ, ಜಿಗಟ ಆತದ, ಬರಡ ಆತದ. ಈಗಾಗಲೇ ನಾವೆಲ್ಲ ನೋಡ್ತಿರ್ತಿದೇವಿ ಎಲ್ಲಾ ಬೆಳೆಯಲ್ಲಿ ಈ ಹತ್ತಿಪ್ಪತ್ತು ವರ್ಷದಿಂದ ಸ್ವಲ್ಪ ಗೊಬ್ಬರ ಹಾಕಿ ಸಮೃದ್ಧವಾಗಿ ಬೆಳೀತಿದ್ರು ರೈತರು. ಇವತ್ತಿನ ವಾತಾವರಣ ಏನಾಗಿದೆ ಅಂತಂದ್ರೆ ಇಳುವರಿ ಇಳುವರಿಯಲ್ಲಿ ಬಹಳಷ್ಟು ಕುಂಠಿತ ಆಗ್ಯದ. ಅದಕ್ಕೆ ಒಂದೇ ಕಾರಣ.